ಬಂದನ.
ಅವ್ವ ಅವ್ವ, ಕಣ್ಣೀರು ಒರ್ಸ್ಕೊ. ನೋಡ್ದ ಹಿರಿಯ, ಬಂಗಾರದಂತ ಹೆಣ್ಮಗಿನ ತಗೊಂಡೋಗಿ ಎಂತ ಕುಡುಕ್ ನನ್ ಮಗನ ಗಂಟ ಹಾಕವ್ರೆ ಅಂತ. ಆ?
ಹೌದಮ್ಮಿ, ಇಂಥ ಒಳ್ಳೆ ಹೆಣ್ಮಕ್ಳಿಗೆ
ನೀನ್ ಈತ ಬಾ, ಅತ್ತಗೆ ಹೇಳು. ಜಾಗ ಸಿಕ್ಕಿದ್ರೆ ಸಾಕು, ಸೌರಕ್ಕೆ ರೆಡಿಯಾಗಿರ್ತೀಯ ನೀನು.
ಆತ್ ಬಿಡು.
ಹಾ,
ಇಂಥ ಒಳ್ಳೆ ಹೆಣ್ಮಗಿಗೆ ಅಂತ ಕುಡುಕ್ ನನ್ನ ಮಕ್ಕಳೇ ಸಿಗೋದು.
ಏನವ ನಿನಗೆ ಅಪ್ಪ ಅವ್ವ ಯಾರು ಇಲ್ವೇನವ?
ಇದಾರಮ್ಮ, ಎಲ್ರೂ ಇದ್ದಾರೆ. ಆದ್ರೆ ನಾನು ಕಟ್ಕೊಂಡಿರೋ ದೇವರೇ ನನ್ಗೆ ಹಿಂಸೆ ಕೊಡ್ತಿರ್ಬೇಕಾದ್ರೆ ಅವರೆಲ್ಲ ಏನ್ ಮಾಡ್ತಾರೆ ಹೇಳು?
ಅಲ್ಲ ಕಣವ, ಮಗಳನ್ನ ಮದುವೆ ಮಾಡ್ಕೊಟ್ಟಿದೀವಿ, ಗಂಡನ್ ಮನೇಲಿ ಮಗಳು ಸುಖವಾಗಿದ್ದಾಳೋ ಇಲ್ವೋ ಅಂತ ಒಂದು ದಿನನೂ ಬಂದು ವಿಚಾರಿಸ್ಲಿಲ್ವಲ್ಲ ಅವರಂತ ತಂದೆ ತಾಯಿಗಳವ.
ಅಕ್ಕ, ನಿಷ್ಕಾರಣವಾಗಿ ನನ್ನ ತಂದೆ ತಾಯಿಗಳನ್ನ ನಿಂದಿಸ್ಬೇಡಿ. ಅವರು ದೇವರಂತ ಮನುಷ್ಯರು. ನನ್ನ ಗೋಳಿನ ಕತೆ ಅವ್ರಿಗೆಲ್ಲಷ್ಟು ಕೂಡ ಗೊತ್ತಿಲ್ಲ ಅಕ್ಕ.
ಅಯ್ಯೋ ನನ್ ಕಂದ, ಅಲ್ಲ ಕಣವ, ನೋಡಿದ್ರೆ ಓದ್ಕೊಂಡಿರೋಳ್ ಕಣ್ಣಂಗ್ ಕಾಣಿಸ್ತಾ ಇದೀಯ. ನನ್ ಗಂಡ ಇಷ್ಟೆಲ್ಲ ಕಷ್ಟ ಕೊಡ್ತಾವನೆ ಅಂತ ನಿಮ್ಮಪ್ಪ ಅವನ್ಗೆ ಕಾಜ್ಗ ಗೀಚಾಕದಲ್ವವ? ಬೇಡ, ಊರ್ ಗಂಟ ನೀನೇ ಹೋಗಿ ನಿಮ್ಮಪ್ಪನೋ ಅಣ್ಣನೋ ಕರ್ಕೊಂಬಂದು ಆ ಕುಡ್ಕನ್ಗೆ ಸರಿಯಾಗಿ ಬುದ್ಧಿ ಕಲ್ಸದಲ್ವಾ?
ಇರ್ಬೋದಮ್ಮ, ನೀವ್ ಹೇಳ್ತಿರೋ ಮಾತೇನೋ ನಿಜ. ಆದ್ರೆ ನಾನು ಊಟ ಮಾಡಿ 3 ದಿನ ಆಯ್ತು. ಹೀಗಿರ್ಬೇಕಾದ್ರೆ ಊರ್ಗೋಗೋದಕ್ಕೆ ಹಣನ ಎಲ್ಲಿಂದ ತಾನೇ ತರ್ಲಿ ಹೇಳಿ?
ಸಮಾಧಾನ ಮಾಡ್ಕವ, ಸಮಾಧಾನ ಮಾಡ್ಕ. ಅಲ್ಲ ಹಿರಿಯ, ಆ ರಂಜನಪ್ಪ ಎಂತ ಕೆಟ್ಟ ನನ್ ಮಗ ಅಂತೀನಿ, ಮಗಿ ಕೈಗೆ ಒಂದ್ 20 ರೂಪಾಯಿ ಕೊಟ್ಟು ಹೋಗ್ಬಾರ್ದ ಅವನು.
ಹೌದೌದು, ಅವನಿಗೆ ಕುಡಿಯಕ್ಕೆ ಯಾರಾದ್ರೂ ಕೊಟ್ರೆ ಸಾಕು ಅಂತ ಕಾಯ್ತಿರ್ತಾನೆ. ಈ ಹೆಣ್ಮಗಿಗೆ ಏನ್ ಕೊಡ್ತಾನೆ?
ಹಿರಿಯ, ಯಾಕೋ ಹೆಣ್ಮಗಿನ ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ನಿಸ್ತೈತೆ.
ಹ್ಮ್ ಹೌದು, ನಂಗೂ ಅನಿಸ್ತಾ ಐತೆ. ಹ್ಮ್ ಹ್ಮ್
ಅದಕ್ಕೆ ಪಾಪ ಒಂದ್ 20 ರೂಪಾಯಿ ಕೊಡು ಹಿರಿಯ, ಊರ್ ಗಂಟ ಹೋಗ್ಬಿಟ್ ಬರ್ಲಿ.
ಮೇ 20 ರೂಪಾಯಿದಾಗ ಇಲ್ಲೇ ಸರ್ಕಲ್ಗೆ ಹೋಗಕ್ಕಾಗಲ್ಲ, ಊರಿಗೆ ಹೋಯ್ತದ ಹೆಣ್ಮಗಿ.
ಅಬ್ಬೋ ದಾನ ಸೂರ ಕಾರಣ ನೀನು.
ಮತ್ತೆ ನಿನ್ ಗಂಡ ಅಲ್ವಾ?
ಕೊಡು, ಅದೇಟ್ ಕೊಡ್ತೀಯ ಕೊಡು, ನೋಡ್ತೀನಿ ನಾನುವೆ.
ಆಯ್ತು, ದುಡ್ಡನ್ನ ಮನೇಲೆ ಬಿಟ್ಟು ಬಂದವ್ನಿ.
ಅದೆಲ್ಲ ಆಗೋದಿಲ್ಲ, ಕೊಡ್ತೀನಿ ಅಂದಲ್ಲ ಕೊಡೋಗು.
ಏ ಕೇಳಮ್ಮಿ ಇಲ್ಲಿ, ಏ ಬಮ್ಮಿಲಿ, ದುಡ್ಡನ್ನ ಮನೇಲೆ ಬಿಟ್ಟು ಬಂದಿನಿ.
ಹಾ ಹಾ
ನಾನೇ ಹಂಗೆ ಕರ್ಕೊಂಡು ಹೋಗಿ ಟಿಕೆಟ್ ತೆಗಿಸಿ ಅವಳ ಕೈಯಲ್ಲಿ ಕೊಟ್ಟು ಅವಳನ್ನ ಟ್ರೈನ್ಗೆ ಹತ್ಸಿ ನಾನು ಬರ್ತೀನಿ.
ಹಾ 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 ಹಾ, ಹೌದಾ?
ಆ
ಹಾ ನಡಿಯವ, ನೀನ ಟ್ರೈನಿಗೆ ಹತ್ತಿಸ್ತಾನಂತೆ ನನ್ ಗಂಡ. ನೀನ್ ಹಂಗೆ ಹೋಗ್ಬಿಟ್ಟು ನಿನ್ ಗಂಡನು ಅದು ನಿನ್ ಗಂಡನ್ಗೆ ಸರಿಯಾಗಿ ಬುದ್ಧಿ ಕಲ್ಸಕ್ಕೆ ನಿಮ್ಮ ಅಪ್ಪನ ಅಣ್ಣನ ಕರ್ಕ ಬರುವಂತೆ ನಡಿ ಕೂಸೆ.
ನಡಿ.
ಅಪ್ಪ, ಅಮ್ಮ, ತಂದೆ ತಾಯಿಗಳ ಪ್ರೀತಿ ವಾತ್ಸಲ್ಯ ತೋರಿಸ್ತಾ ಇರೋ ನಿಮ್ ಋಣನ ಯಾವ ರೀತಿ ತೀರಿಸ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಇದೀನ್ ನಾನು ನೀನ್ ಏನು ತಲೆ ಕೆಡ್ಸ್ಕೋಬೇಡ ಕಣವ. ಒಟ್ನಾಗೆ ನಿನ್ ಸಂಸಾರ ನೆಟ್ಟಗಾದ್ರೆ ನಮಗಷ್ಟೇ ಸಾಕು ಮಗಳೇ, ಆಯ್ತಾ? ನೀನು ಹಿಂದಿಂದಕ್ಕೆ ಹೋಗು, ನೀನ್ ಮುಂದಕ್ಕೆ ಹೋಗು, ಇವ ಹಿಂದಕ್ಕೆ ಕಳಿಸ್ತೀನಿ. ಹಾ, ಹುಷಾರವ, ಹುಷಾರು ಹುಷಾರು.
ಬವ್ವ ಬವ್ವ.
ಹಾ, ಬಾ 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 ಬಾ.
ಆತ್ಮೀಯ
ಹೆಣ್ಣು ಮಗ ನಮ್ ಮಗಳಿದ್ದಂಗೆ ನೀನ್ ಎಲ್ಲೆಲ್ಲಾದ್ರೂ ಕೈಯ ಬಿಟ್ರೆ ನರ ಕಟ್ ಮಾಡ್ಬಿಡ್ತೀನಿ ನರ್ವ.
ಇಲ್ಲ ಕಮ್ಮಿ, ಏನ್ ಮಗಿ ತುಂಬಾ ಕಷ್ಟದಲ್ಲಿತ್ತು.
ಓ, ದೂರದಲ್ಲೇ ಸಮಾಧಾನ ಮಾಡು, ನೀ ಮುಟ್ಗಿಟ್ಟಕ್ ಹೋಗ್ಬೇಡ ಮಗಿನ, ದೂರದಲ್ಲೇ ಸಮಾಧಾನ ಮಾಡು. ದೂರದಲ್ಲೂ ಸಮಾಧಾನ ಮಾಡ್ಬೋದು. ಈಗಿನ ಮುದುಕರು ಕತೆ ನಮಗ್ ಗೊತ್ತಿಲ್ವಾ? ಏನವ ಮಗಳೈತೆ, ಈ ಕೈಯ ಸವರ್ಬಿಟ್ಟು ಎಲ್ ಬೇಕು ಅಲ್ಲೇ ಬಿಟ್ಬಿಡ್ತಾರ ಕೈಯ.
ನಾ ನಿನಗೆ ಮುದುಕನಂಗ್ ಕಾಣ್ತೀವ್ನಾ?
ಇನ್ನ ಸ್ವಲ್ಪ ದಿನ ಹೋದ್ರೆ ಅದೇ ಆಗದು. ಹಿರಿಯ ಮಗ ಬಾಳ ನೊಂದೈತೆ, ಆಯ್ತಾ?
ಹ್ಮ್. ಹಾ ಹಾ.
ಟ್ರೈನ ಕೂರ್ಸಿ ಟಿಕೆಟ್ ನ ತಗೊಂಡು ಜೋಬ್ನ ಮಡಿಕೊಂಡು ಸೀದಾ ಅಟ್ಟಿಗೆ ಬಂದ್ಬಿಡು.
ಏ ದೊಡ್ಡ ಬರ್ತದೆ ಟಿಕೆಟ್ ನಾನ್ ತಗೊಂಬಂದ್ರೆ ಆ ಮಗಿ ಹೆಂಗ್ ಹೋಗ್ತದೆ?
ಮತ್ತೆ ನಾನು ನೀನು ಜೊತೆಲಿ ಹೋಗಿದ್ದಾಗ ನನ್ ಟಿಕೆಟ್ ನೀನೇ ಮಡಿಕೊಂಡಿರ್ಲಿಲ್ವಾ?
ಅಮ್ಮಿ, ನಾನ್ ನಿನ್ ಜೊತೆಗೆ ಇರ್ಲಿಲ್ವಾ?
ಆ? ಆ.
ಅದಕ್ಕೆ ಮಡಿಕೊಂಡಿದ್ದೆ.
ಆ.
ಈಗ ಟಿಕೆಟ್ ಯಾರು ತಗೊಂಡ್ ಪ್ರಯಾಣ ಮಾಡ್ತಾರೋ ಅವ್ರ ಕೈಯಲ್ಲೇ ಕೊಟ್ಟು ಬರ್ಬೇಕು.
ಆ. ಹಂಗ?
ಆ
ಸರಿ ಹಿರಿಯ, ನಿನಗೋಸ್ಕರ ಅಟ್ಟಿಯಾಗೆ ಉಪ್ಸಾರು ಮುದ್ದೆ ಮಾಡಿಟ್ಟಿರ್ತೀನಿ.
ಹ್ಮ್ ಹಾ.
ಬಿರ್ನೆ ಬಿಟ್ಬಿಟ್ಟು ಬಿರ್ನೆ ಅಟ್ಟಿ ಬಂದ್ಬಿಡು. ಆಮೇಲೆ ಅ, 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 ಅ.
ಇದನ್ನೆಲ್ಲ ಆಸೆ ತೋರ್ಸಿ ಹೋಗ್ತವಳೆ, ಹೆಂಗ್ ಬಿಟ್ಟು ಹೋಗೋದು? ಆದ್ರೂ ಹೋಗ್ಬೇಕು ಹೋಗ್ಬೇಕು.
ವಿಧಿ ಆಟ.